ಭೋಗಾಪುರ ರಸ್ತೆಯಲ್ಲಿ ಎಂಎಸ್ಐಎಲ್ ಅಂಗಡಿ ರದ್ದತಿಗೆ ಒತ್ತಾಯಿಸಿ ಪ್ರತಿಭಟನೆ. ಮದ್ಯದಂಗಡಿ ರದ್ದು ಮಾಡದಿದ್ದರೆ ಉಗ್ರ ಹೋರಾಟ, ಗ್ರಾಮಸ್ಥರಿಂದ ಎಚ್ಚರಿಕೆ. ಚಾಮರಾಜನಗರ ತಾಲೂಕಿನ ಭೋಗಾಪುರ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಎಂಎಸ್ಐಎಲ್ ಅಂಗಡಿ ರದ್ದುಪಡಿಸುವಂತೆ ಒತ್ತಾಯಿಸಿ ಭೋಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಗ್ರಾಮದ ಗೇಟ್ ಇಂದ ಗ್ರಾಮಕ್ಕೆ ಹೋಗುವ ರಸ್ತೆಯ ಬದಿಯಲ್ಲಿ ಆರಂಭಿಸಲು ಸಿದ್ಧಗೊಂಡಿರುವ ಮದ್ಯದಂಗಡಿ ಮುಂಭಾಗದಲ್ಲಿ ಶಾಮಿಯಾನ ಹಾಕಿ ಪ್ರತಿಭಟನೆ ನಡೆಸಿ ಬೇಡ ಬೇಡ ಸಾರಾಯಿ ಅಂಗಡಿ ಎಂದು ಅಬ್ಕಾರಿ ಇಲಾಖೆ ಜಿಲ್ಲಾಡಳಿತ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮುಖಂಡ ಪು ಶ್ರೀನಿವಾಸ್ ನಾಯಕ, ಎಪಿಎಂಸಿ ಮಾಜಿ ಅಧ್ಯಕ್ಷ ಭೋಗಾಪುರ ಡಿ ನಾಗೇಂದ್ರಪ್ಪ ಮಾತನಾಡಿ, ಭೋಗಾಪುರ ಮುಖ್ಯ ರಸ್ತೆಯಲ್ಲಿ ತೆರೆಯಲು ಉದ್ದೇಶಿರುವ ಎಂಎಸ್ಐಎಲ್ ಮದ್ಯದಂಗಡಿಯನ್ನು ರದ್ದುಪಡಿಸುವಂತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ಸನ್ನದ್ಧರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಹೊರತು ಗ್ರಾಮಸ್ಥರ ಪರ ಸ್ಪಂದಿಸುವ ಕೆಲಸ ಮಾಡಿಲ್ಲ. ಕ್ಷೇತ್ರದ ಶಾಸಕರು, ಸಂಸದರು, ಸಮಾಜ ಕಲ್ಯಾಣ ಸಚಿವ ಎಚ್ಸಿ ಮಹದೇವಪ್ಪ ಕೂಡ ಬೇಡ ಎಂದು ಹೇಳಿದ್ದಾರೆ. ಮದ್ಯದಂಗಡಿ ರದ್ದುಪಡಿಸುವ ತನಕ ನಿರಂತರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಮದ್ಯದಂಗಡಿ ಆರಂಭದಿಂದ ಗ್ರಾಮಕ್ಕೆ ಒಳ್ಳೆಯದು ಆಗಲ್ಲ. ಇಲ್ಲಿ ಅಂಗಡಿ ತೆರೆಯಲು ಬಿಡಲ್ಲ. ಇಲ್ಲಿ ಸಂಜೆ ವೇಳೆಯಲ್ಲಿ ಜಿಂಕೆ, ಕಾಡು ಪ್ರಾಣಿ ಓಡಾಡುತ್ತವೆ. ಮಹಿಳೆಯರ ಸುರಕ್ಷತೆ, ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ, ಶೈಕ್ಷಣಿಕ ಅಭಿವೃದ್ಧಿಗೆ ಅಡ್ಡಿ, ಅಪಘಾತಗಳ ಹೆಚ್ಚಳ, ನೆಮ್ಮದಿ ಹಾಳು ಮಾಡುವ ಕಾರಣಗಳಿಗಾಗಿ ಈ ಅಂಗಡಿ ತೆರೆಯಬಾರದು ಎಂದು ಆಗ್ರಹಿಸಿದರು. ಭೇಟಿ ಅಬಕಾರಿ ಡಿವೈಎಸ್ಪಿ ಜಯದೇವ್ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ, ಕಳೆದ 6 ತಿಂಗಳ ಹಿಂದೆ ಅಂಗಡಿ ಆರಂಭವಾಗಬೇಕಿತ್ತು, ಸಾರ್ವಜನಿಕರ ದೂರನ್ವಯ ಆರಂಭ ಮಾಡಿರಲಿಲ್ಲ. ಇಂದು ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿದ್ದೀರಿ. ಇದನ್ನು ಇಲಾಖೆಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅಂಗಡಿ ರದ್ದುಪಡಿಸುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನಾ ನಿರತರು ಪ್ರತಿಭಟನೆ ಕೈಬಿಟ್ಟರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಪು ಶ್ರೀನಿವಾಸ್ ನಾಯಕ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮಹಲಿಂಗು ಶ್ರೀನಿಧಿ, ರಾಜಗೋಪಾಲ್, ಶಿವಣ್ಣ, ಗ್ರಾಮ ಪಂಚಾಯತಿ ಸದಸ್ಯ ರಾಜಮ್ಮ, ಚಿಕ್ಕಣ್ಣ, ದೊರೆಸ್ವಾಮಿ, ಕಂದಳಹಳ್ಳಿ ನಾರಾಯಣ, ಮಧು ಆಚಾರ್, ಕುಮಾರಸ್ವಾಮಿ, ಚನ್ನಕೇಶವ, ಮಹೇಶ್, ಸುರೇಶ್, ಗುರುಲಿಂಗಯ್ಯ, ಸೋಮಶೇಖರ್, ರಾಜೇಶ್, ಪರಮೇಶ್ ಇತರರು ಭಾಗವಹಿಸಿದ್ದರು. ವರದಿ ಒಮ್ಮನಂಜುಂಡ ನಾಯಕ, ಚಾಮರಾಜನಗರ.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ಭೋಗಾಪುರ ಮುಖ್ಯ ರಸ್ತೆಯಲ್ಲಿ ವೈನ್ ಶಾಪ್ ತೆರೆಯಬೇಕು ಅಂತ ವೈನ್ ಶಾಪ್ ಮಾಲೀಕ ಕೂಡ ಇವತ್ತು ಎಲ್ಲನೂ ಸಜ್ಜು ಮಾಡ್ಕೊಂಡಿದ್ದ. ಗ್ರಾಮಸ್ಥರು ತಿಳಿದ ತಕ್ಷಣ ನಾವು ಈ ರದ್ದತಿನ ಸ್ಟಾಪ್ ಮಾಡಬೇಕು ಅಂತ ಹೇಳಿ ಸುಮಾರು ಒಂದು 4 ತಿಂಗಳ ಹಿಂದೆ, ಆಗಸ್ಟ್ ತಿಂಗಳಿಂದನೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು SNDC ಇರ್ಬೋದು, ರೆವಿನ್ಯೂ DC ಅವರು ಇರ್ಬೋದು, ಅವ್ರಿಗೆ ಕೂಡ ಗ್ರಾಮಸ್ಥರ ಪರವಾಗಿ ನಾವು ಈ ಲೈಸೆನ್ಸ್ ನಮ್ಮ ಗ್ರಾಮಕ್ಕೆ ಬೇಡ ಅಂತ ಹೇಳಿ ಸುಮಾರು ಬಾರಿ ಹಲವಾರು ಗ್ರಾಮಸ್ಥರಿಂದ ಕೂಡ ನಾವು ಅರ್ಜಿಗಳನ್ನ ಕೊಟ್ಟು ಇದನ್ನ ರದ್ದತಿ ಮಾಡಬೇಕು ಅಂತ ಕೆಲವು 4 ತಿಂಗಳು ಕೂಡ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಏನು ಅಲ್ಲ ಎಲ್ಲ ಗ್ರಾಮಗಳು ಬರ್ತವೆ, ಎಲ್ಲ ಗ್ರಾಮಸ್ಥರು ಸೇರಿ ಕೂಡ ಈ ರದ್ದತಿನೇ ಮಾಡಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಿದ್ದು. ಆದರೂ ಕೂಡ ಈ ಅಧಿಕಾರಿಗಳು ಏನಾಗಿದೆ ಅಂತಂದ್ರೆ, ಅಧಿಕಾರಿಗಳು ಲೈಸೆನ್ಸ್ ಮಾಲೀಕರ ಪರವಾಗಿ ಮಾಡ್ತಿದ್ದಾರೆ ಹೊರತು ಗ್ರಾಮಸ್ಥರ ಪರವಾಗಿ, ಪಬ್ಲಿಕ್ ಪರವಾಗಿ ಅವರು ಇದುವರೆಗೂ ಕೂಡ ಸ್ಪಂದಿಸಿಲ್ಲ. ಯಾಕೆಂತಂದ್ರೆ ನಾವು ಗ್ರಾಮದಿಂದ ಕೂಡ ನಾವು ಅರ್ಜಿ ಕೊಟ್ಟರು ಕೂಡ ಯಾರೋ ಒಂದಿಬ್ರು SNDC ಜೊತೆ ಮಾತಾಡ್ತಾರೆ ನಂತರ MLA ಕೂಡ ಇದನ್ನ ಬೇಡ ಅಂತಂದಿದ್ರು, MLA ಬೇಡ ಅಂತ ಹೇಳಿದ್ದಾರೆ. ಸಮಾಜ ಕಲ್ಯಾಣ ಸಚಿವರಾದಂಥ SC Madappa ಅವರು ಬೇಡ ಅಂತಿದ್ದಾರೆ, ಸಂಸದರಾದಂಥ ಸುನೀಲ್ ಬೋಸ್ ಸಾಹೇಬರು ಬೇಡ ಅಂತಿದ್ದಾರೆ, ಮಾನ್ಯ ಸ್ಥಳೀಯ ಶಾಸಕರಾದಂಥ ಪುಟ್ಟೇಶ್ವರ ಸಾಹೇಬರು ಕೂಡ ಇದನ್ನ ಬೇಡ ಅಂತ ಹೇಳಿದ್ರು ಕೂಡ ಇದನ್ನ ಲೈಸೆನ್ಸ್ನ ಪರವಾಗಿ ಇವರು ಅಧಿಕಾರಿಗಳು ಮಾಡ್ತಾರೆ ಅಂತಂದ್ರೆ ಈ ಅಧಿಕಾರಿಗಳು ಯಾರು ಪರವಾಗಿದ್ದಾರೆ? ಅಧಿಕಾರಿಗಳು ಸರಾಯಿನೇ ಮಾರಬೇಕು ಅಂತಿದ್ರೆ ಅವರೇ ಚೀಲ ತಗೊಂಡೋಗಿ ಹಳ್ಳಿಗಳು ಮಾರ್ತಾರೆ, ಅದಕ್ಕೆ ಮಾರ್ಬೇಕಂತ ಸನ್ನಿವೇಶನ ಅಧಿಕಾರಿಗಳು ತಂದು ಮಾಡುತ್ತಿದ್ದಾರೆ. ಆದರೆ ಕೂಡ ಇಲ್ಲಿ ನಮ್ಮ ಭೋಗಾಪುರ ಮುಖ್ಯ ರಸ್ತೆಯಲ್ಲಿ ಏನಾಗಿದೆ, ರಾತ್ರಿ ವೇಳೆಯಲ್ಲಿ ಇಲ್ಲಿ ಪಕ್ಕದಲ್ಲಿ ಕೂಡ ಅಂಧ ಮಕ್ಕಳು ಶಾಲೆ ಇದೆ. ಇವಾಗ ನೂತನವಾಗಿ ಡಿಗ್ರಿ ಕಾಲೇಜ್ ಓಪನ್ ಆಗಿದೆ. ಮತ್ತೆ ಇಲ್ಲಿ ಸಂಜೆ ಕೂಡ ನಮ್ಮಲ್ಲಿ ಸಂಜೆ 4 ನಂತರ ಯಾವುದೇ ಕೂಡ ಬಸ್ ಸೌಲಭ್ಯ ಇಲ್ಲದ ಕಾರಣ ಇಲ್ಲಿಂದ 1.5 ಕಿಲೋಮೀಟರ್ ದೂರ ನಮ್ಮ ಗ್ರಾಮ ಇದೆ. ಇಲ್ಲಿಂದ ಕೂಡ ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಯಾವುದೇ ಕೂಡ ಲೈಟ್ಸ್, ಶಾಲೆ ಮಕ್ಕಳು, ಕೂಲಿ ಕಾರ್ಮಿಕರು ಇರ್ಬೋದು, ಎಲ್ಲ ಮಹಿಳೆಯರು ಇರ್ಬೋದು, ಎಲ್ಲ ಸಂಘಟನೆಗಳಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಯಾವುದೇ ಕೂಡ ಸದ್ಯದಲ್ಲಿ ದೀಪ ಕೂಡ ವ್ಯವಸ್ಥೆ ಇಲ್ಲ. ಅಂತ ಪರಿಸ್ಥಿತಿಲಿ ಇವರು ನಾವು ಇಲ್ಲಿ ಬೇಡ, ನಾವು ಬೇಡ ಅಂತ ಬಡ್ಕೊಂಡಿದ್ರು ಕೂಡ ಎಲ್ಲೋ ಎಲ್ಲೋ ತೋಟದಲ್ಲಿ ಇರೋಂಥ ಲೈಸೆನ್ಸ್ನ ಕೂಡ ನಮ್ಮ ಗ್ರಾಮಕ್ಕೆ ಶಿಫ್ಟ್ ಮಾಡೋಂಥದ್ದು ಏನು ಉದ್ದೇಶ ಏನಿತ್ತು? ಇವ್ರ ಉದ್ದೇಶ ಏನಂತ ಕೇಳಕ್ ಹೋದ್ರೆ ಅಧಿಕಾರಿಗಳು ಇದುವರೆಗೂ ಕೂಡ ಸ್ಪಂದನೆ ಮಾಡಿಲ್ಲ. ಈ ಸ್ಪಂದನೆ, ಈ ಲೈಸೆನ್ಸ್ ರದ್ದತಿವರೆಗೂ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿವರೆಗೂ ಕೂಡ ಎಲ್ಲ ಗ್ರಾಮಸ್ಥರು ಕೂಡ ಹೋರಾಟ ಮಾಡ್ತೀವಿ. ಇದನ್ನು ರದ್ದತಿ ಮಾಡಿ ಸ್ಪಂದಿಸದೇ ಹೋದ್ರು ಕೂಡ ಮುಂದೆ ರಸ್ತೆ ಪ್ರತಿಭಟನೆ ಇರ್ಬೋದು, ಇಲ್ಲ ಅಮರನಾಥ್ ಉಪವಾಸ ಸತ್ಯಾಗ್ರಹ ಕೂರಂತೂ ಸತಸದ್ಯ. ಗ್ರಾಮಸ್ಥರು ಅಧಿಕಾರಿಗಳ ನೋಡೇ ಬಿಡೋಣ. ಯಾಕಂತಂದ್ರೆ ಈ ವೈನ್ ಶಾಪ್ ಮಾಡೋದ್ರಿಂದ ನಮ್ಮ ಗ್ರಾಮಕ್ಕಂತೂ ಯಾವುದೇ ಕಾರಣಕ್ಕೂ ಒಳ್ಳೇದಂತೂ ಆಗಲ್ಲ.
ಅಲ್ಲ.
ಯಾಕೆ ಅಂತಂದ್ರೆ ನಮ್ಮಲ್ಲಿ ಅಶಾಂತಿಯನ್ನ ಕೂಡ ಬರುತ್ತೆ. ಇಲ್ಲೇನು ಸರ್, ಇಲ್ಲಿ ನೀವೇ ನೋಡ್ತಿದ್ರಲ್ಲ, ಪಕ್ಕದಲ್ಲಿದೆ 10 ಕಿಲೋಮೀಟರ್ ಸಿಟಿನ ಇದು. ಇಲ್ಲಿ ಯಾರೇ ಏನಾದರೂ ಹೊಣೆಗಾರಿಕೆ ಯಾರಾಗ್ತಾರೆ? ಇಲ್ಲ ಜಿಲ್ಲಾಡಳಿತ ಆಗುತ್ತಾ, ಇಲ್ಲ ಜಿಲ್ಲಾ ಅಬ್ಕಾರಿ ಅಧಿಕಾರಿ ಆಗ್ತಾರ? ಅಂತರಲ್ಲಿ ಕೂಡ ಏನೇ ಆದ್ರೂ ಕೂಡ ಈ ಲೈಸೆನ್ಸ್ನ ರದ್ದತಿ ಮಾಡಬೇಕು. ಅವ್ರು ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಬೇಕಿಲ್ಲ. ಅವ್ರ ಲೈಸೆನ್ಸ್ನ ಅವ್ರ ಮನೆ XNDC ಅಧಿಕಾರಿ ಅವ್ರ ಮನೇಲೆ ಓಪನ್ ಮಾಡ್ಕೊಂಡು ಮಾಡಲಿ, ನಮ್ಗೆ ಅದ್ರಂತ ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ಗ್ರಾಮದಲ್ಲಿ ಇದನ್ನ ಓಪನ್ ಮಾಡೋಕ್ಕೆ ನಾವು ಕಡಾಖಂಡಿತವಾಗಿ ಬಿಡಲ್ಲ. ಈ ಮನವಿನ ಜಿಲ್ಲಾಧಿಕಾರಿಗಳು ಬಂದು, ಜಿಲ್ಲಾಧಿಕಾರಿ ಬರಬೇಕು, ಜೊತೆಗೆ XNDC ಬರಬೇಕು. ಅವರಿಬ್ರು ಕೂಡ ಬರೋವರೆಗೂ ಕೂಡ ನಾವು ಈ ಜಾಗದಿಂದ ಎದ್ದೋಗಲ್ಲ. ನಮ್ಮ ತಾಯಿ ಮೇಲೆ ಪರೀಕ್ಷೆ ಮಾಡಿದ್ರೆ ಮುಂದೆ NH ಇದೆ, ಅದನ್ನ ಪ್ರತಿಭಟನೆ ಮಾಡೇ ಮಾಡ್ತೀವಿ.
ಜಿಂಕೆ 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 ಕೃಷ್ಣಂಪುರ
ಯಾಕಂತಂದ್ರೆ ಇಲ್ಲಿ ಕೂಡ ಇನ್ನೂ ಕೂಡ ಇಲ್ಲಿ ಕೂಡ ರಸ್ತೆ ವೇಳೆಯಲ್ಲಿ ಸಂಜೆ 8 ನಂತರ ಇಲ್ಲಿ ವನ್ಯಜೀವಿಗಳು ಕೂಡ ಓಡಾಡ್ತವೆ, ಜಿಂಕೆಗಳು ಓಡ್ತವೆ, ಎಲ್ಲ ಪ್ರಾಣಿಗಳು ಓಡ್ತಿರೋದ್ರಿಂದ ದಯಮಾಡಿ ಈ ಶಾಪ್ ಓಪನ್ ಆದ ನಂತರ ಈ ವೆಹಿಕಲ್ಗಳದ್ದು ದುಶ್ಚಟಗಳು ಜಾಸ್ತಿ ಆಗ್ತವೆ.
ಜಿಂಕೆಗಳಿವೆ.
ದಯಮಾಡಿ ಇದನ್ನ ನಿಲ್ಲಿಸ್ಬೇಕು, ಗ್ರಾಮಕ್ಕೆ ಒಳ್ಳೇದಾಗಬೇಕು. ಅದ್ರ ಪರವಾಗಿ ಅಧಿಕಾರಿಗಳು ಇದುವರೆಗೂ ನಮ್ಮ ತಾಳ್ಮೆನ ಇಲ್ಲಿವರೆಗೂ ಪರೀಕ್ಷೆ ಮಾಡ್ತಾರೆ, ಅಲ್ಲಿವರೆಗೂ ಕಾಯ್ಕೊಂಡಿರ್ತೀವಿ. ನಾವಿನ್ನು ಕೆಲವು ಗಂಟೆಗಳು ಕಾಯ್ತೀವಿ. ಅಧಿಕಾರಿಗಳು ಬರ್ದೇವರೆ ಮುಂದೆ ನಾವು ಗ್ರಾಮದಿಂದ ಏನು ತೀರ್ಮಾನ ತಗೋಬೇಕು ತಗೊಂಡು ಮುಂದೆ ಕೂಡ ಇದನ್ನ ಉಗ್ರ ಹೋರಾಟವನ್ನು ಮಾಡೇ ಮಾಡ್ತೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ನಾಗೇಂದ್ರ ಅಂತೇಳಿ ಮಾಜಿ APMC ಅಧ್ಯಕ್ಷರು, ಭೋಗಾಪುರ.
ಎಲ್ಲಿಯ ತನಕ ಹೋರಾಟ? ಬೇಡ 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 ಬೇಡ. ಎಲ್ಲಿಯ ತನಕ ಹೋರಾಟ?
ಎಲ್ಲಿಯ ತನಕ ಹೋರಾಟ?